ಇನ್ನು ನೀವು ಬಂಗಾರದ ಗಣಿ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನ ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡಿ.
ಕಲಬುರಗಿ ಸಮಗ್ರ ಅಭಿವೃದ್ಧಿಗೆ ನೀಲಿನಕ್ಷೆ ಕಲಬುರಗಿ ಲೋಕಸಭಾ ಕಾಂಗ್ರೆಸ್ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿ ಕಲಬುರಗಿ ನೆಕ್ಸ್ಟ್ ಪುಸ್ತಕ ಬಿಡುಗಡೆ. ಗ್ರಾಮಗಳಿಂದಲೇ ಅಭಿವೃದ್ಧಿ ಆರಂಭವಾಗಬೇಕು ಎನ್ನುವ ಉದ್ದೇಶದಿಂದ ಕಲಬುರಗಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ನೀಲಿನಕ್ಷೆ ಹಾಕಿಕೊಳ್ಳಲಾಗಿದ್ದು, ಎಲ್ಲ ವಿಭಾಗದಲ್ಲಿ ಅಭಿವೃದ್ಧಿ ಕ್ರಮ ಕೈಗೊಳ್ಳಲಾಗಿದೆ ಅಂತ ಕಾಂಗ್ರೆಸ್ ಅಭ್ಯರ್ಥಿ ರಾಧಾಕೃಷ್ಣ ದೊಡ್ಡಮನಿ ಹೇಳಿದ್ದಾರೆ. ನಗರದ ಖಾಸಗಿ ಹೋಟೆಲ್ನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಅವರು ಮಾತನಾಡ್ತಾ ಇದ್ರು. ಈ ಸಂದರ್ಭದಲ್ಲಿ ಅವರು ತಮ್ಮ ಕನಸಿನ ಕಲಬುರಗಿ ನೆಕ್ಸ್ಟ್, ಕಲಬುರಗಿಯ ಹೊಸ ಸಂಕಲ್ಪದ ಸಣ್ಣ ಹೆಜ್ಜೆಗಳು ಸಾರ್ಥಕ ಸಾಧನೆಗಳು ಎನ್ನುವ ಟ್ಯಾಗ್ಲೈನ್ ಹೊಂದಿದ ಪುಸ್ತಕವನ್ನು ಬಿಡುಗಡೆ ಮಾಡಲಾಗಿದೆ. ಗ್ರಾಮೀಣಾಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಸಚಿವ ಪ್ರಿಯಾಂಕ ಖರ್ಗೆ ಮಾತನಾಡಿ, ಕಲಬುರಗಿ ನೆಕ್ಸ್ಟ್ ಪರಿಕಲ್ಪನೆಯಲ್ಲಿ ಮಾನವ ಸಂಪನ್ಮೂಲ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ಕೃಷಿ, ಪಶುಸಂಗೋಪನೆ ಹಾಗೂ ಮೀನುಗಾರಿಕೆ, ಸಮಾಜ ಕಲ್ಯಾಣ, ವಾಣಿಜ್ಯ, ಕೈಗಾರಿಕೆ, ಶಿಕ್ಷಣ, ಯುವ ಜನತೆ, ಅರಣ್ಯ ಮತ್ತು ಪರಿಸರ, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ, ಸ್ತ್ರೀ ಸಮೃದ್ಧಿ, ಗ್ರಾಮೀಣಾಭಿವೃದ್ಧಿ, ನಗರಾಭಿವೃದ್ಧಿ, ಪ್ರವಾಸೋದ್ಯಮ ಹೀಗೆ ಬಹುತೇಕ ಎಲ್ಲ ಇಲಾಖೆ ವಲಯಗಳ ಅಭಿವೃದ್ಧಿಗೆ ಕಲಬುರಗಿ ನೆಕ್ಸ್ಟ್ನಲ್ಲಿ ಒತ್ತು ನೀಡಲಾಗಿದ್ದು, ಸುಂದರ ಹಾಗೂ ಸಮೃದ್ಧಿ ಕಲಬುರಗಿ ನಿರ್ಮಾಣದ ಗುರಿ ಹೊಂದಲಾಗಿದೆ. ಪ್ರಮುಖವಾಗಿ ಕೆಎಎಸ್, ಐಎಎಸ್, ಬ್ಯಾಂಕಿಂಗ್ ಸೇರಿ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಹಾಜರಾಗುವ ಅಭ್ಯರ್ಥಿಗಳಿಗೆ ಸೂಕ್ತ ತರಬೇತಿ ಕೊಡಲು ಕೇಂದ್ರ ಸ್ಥಾಪನೆ ಮಾಡಲಾಗಿದೆ. ಕಲಬುರಗಿ ಜಿಲ್ಲೆಯವರಿಗಾಗಿ ಕಲಬುರಗಿ ಜಿಲ್ಲೆಯಲ್ಲಿ ಹಾಗೂ ಇಡೀ ಕಲ್ಯಾಣ ಕರ್ನಾಟಕದ ಯುವಕರಿಗಾಗಿ ಬೆಂಗಳೂರಲ್ಲಿ ಇದೇ ರೀತಿಯ ತರಬೇತಿ ಕೇಂದ್ರ ಸ್ಥಾಪಿಸಲಾಗಿದೆ ಎಂದರು. ರಾಜ್ಯ ಸರ್ಕಾರದ ಬಜೆಟ್ ಅನುಷ್ಠಾನಗಳ ಜೊತೆಗೆ ಕಲಬುರಗಿ ನೆಕ್ಸ್ಟ್ ಪರಿಕಲ್ಪನೆಯಲ್ಲಿ ಹೇಳಿರುವಂತಹ ಯೋಜನೆಗಳ ಜಾರಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಲಾಗುತ್ತೆ. ಕಲಬುರಗಿ ಜಿಲ್ಲೆಯ ಸಮಗ್ರ ಅಭಿವೃದ್ಧಿಗಾಗಿ ಜನರು ನಮಗೆ ಆಶೀರ್ವಾದ ನೀಡುವಂತೆ ಮನವಿ ಮಾಡ್ತೀವಿ ಎಂದರು. ಇನ್ನು ಕೆಕೆಆರ್ಡಿಬಿ ಅಧ್ಯಕ್ಷ ಅಜಯ್ ಸಿಂಗ್ ಮಾತನಾಡಿ, ಈ ಸಲದ ಬಜೆಟ್ನಲ್ಲಿ ಐದು ಸಾವಿರ ಘೋಷಣೆಯಾಗಿದೆ. ಶಿಕ್ಷಣ, ಆರೋಗ್ಯ ಹಾಗೂ ಉದ್ಯೋಗ ಆವಿಷ್ಕಾರಕ್ಕೆ ಯೋಜನೆಗಳನ್ನು ಹಾಕಿಕೊಳ್ಳಲಾಗಿದೆ. ಕೆಕೆ ಭಾಗದ ಒಂಬತ್ತು ತಾಲೂಕಿನಲ್ಲಿ ಮಿನಿ ವಿಧಾನಸೌಧ ನಿರ್ಮಾಣ ಮಾಡಲಾಗಿದೆ. ಇನ್ನು ಹತ್ತು ಮಿನಿ ವಿಧಾನಸೌಧಗಳ ನಿರ್ಮಾಣ ಮಾಡುವ ಉದ್ದೇಶ ಹೊಂದಲಾಗಿದೆ ಎಂದರು. ಈ ಸಂದರ್ಭದಲ್ಲಿ ಬಂಜಾರ ಸಮಾಜದಲ್ಲಿ ವಿಠಲ್ ಜಾಧವ್ ಬಿಜೆಪಿ ತೊರೆದು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆಗೊಂಡಿದ್ದಾರೆ. ಸಚಿವ ಶರಣ ಪ್ರಕಾಶ್ ಪಾಟೀಲ್, ಎಂಎಲ್ಸಿ ತಿಪ್ಪಣ್ಣಪ್ಪ ಕಮಕನೂರು, ಡಿಸಿಸಿ ಅಧ್ಯಕ್ಷ ಜಗದೇವ್ ಗುತ್ತೇದಾರ್, ಮಾಜಿ ಸಭಾಪತಿ ಆರ್ವಿ ಸುದರ್ಶನ್, ಮಾಜಿ ಸಚಿವ ರೇವು ನಾಯ್ಕ ಬೆಳಮಗಿ, ಮಾಜಿ ಶಾಸಕ ವಿಶ್ವನಾಥ್ ಪಾಟೀಲ್ ಹೆಬ್ಬಾಳ್ ಸೇರಿ ಮತ್ತಿತರರು ಹಾಜರಿದ್ದರು. ಇನ್ನು ಕೋಟನೂರು ಘಟನೆ ತಪ್ಪಿತಸ್ಥರ ಮೇಲೆ ಕಾನೂನು ಕ್ರಮ ಸಚಿವ ಶರಣ್ ಪ್ರಕಾಶ್ ಪಾಟೀಲ್. ಕೋಟನೂರು ಗ್ರಾಮದಲ್ಲಿ ನಡೆದ ಹಲ್ಲೆ ಘಟನೆಗೆ ಸಂಬಂಧಪಟ್ಟಂತೆ ಪ್ರಕರಣ ದಾಖಲಾಗಿದ್ದು, ಕೇಸಿನ ತನಿಖೆಯನ್ನ ಸಿಐಡಿಗೆ ವಹಿಸಲಾಗಿದೆ. ತಪ್ಪಿತಸ್ಥರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳಲಾಗುತ್ತೆ ಅಂತ ವೈದ್ಯಕೀಯ ಶಿಕ್ಷಣ ಸಚಿವ ಶರಣ ಪ್ರಕಾಶ್ ಪಾಟೀಲ್ ಹೇಳಿದ್ದಾರೆ. ಪ್ರಿಯಾಂಕ ಖರ್ಗೆ ಅವರೇ ಅವರಿಗೆ ಅಧಿಕಾರದ ಮದ ಏರಿದೆ. ಅವರ ಕಾಲುಗಳು ಭೂಮಿಯ ಮೇಲಿಲ್ಲ. ಹಾಗಾಗಿ ಬಿಜೆಪಿ ನಾಯಕರನ್ನ ಡೋರೆಮಾನ್ ಎಂದು ಕರೆಯುತ್ತಿದ್ದಾರೆ ಎಂದು ಕೇಳಲಾಗದ ಪ್ರಶ್ನೆಗೆ ಉತ್ತರಿಸಿದ ಶರಣ್ ಪ್ರಕಾಶ್ ಪಾಟೀಲ್ ಅವರು, ಹಾಗೆ ಹೇಳಿಲ್ಲ. ಕಲಬುರಗಿ ಉತ್ತರ ಕ್ಷೇತ್ರದಲ್ಲಿ ನಡೆದ ಚುನಾವಣೆ ಸಭೆಯಲ್ಲಿ ನೆರೆದಿದ್ದವರಲ್ಲಿ ಯಾರೋ ಒಬ್ಬರು ಹಾಗೆ ಹೇಳಿದ್ದಾರೆ ಹೊರತು ಪ್ರಿಯಾಂಕಾ ಹೇಳಿಲ್ಲ ಎಂದು ಸ್ಪಷ್ಟಪಡಿಸಿದರು. ಡಿಸಿಎಂ ಡಿಕೆ ಶಿವಕುಮಾರ್ ಅವರು ಸಿಡಿಗಳ ವಿಶ್ವವಿದ್ಯಾಲಯವೇ ಇಟ್ಟುಕೊಂಡಿದ್ದಾರೆ ಎಂದು ನೀಡಿರುವ ಹೇಳಿಕೆ ಬಗ್ಗೆ ಕೇಳಲಾದ ಪ್ರಶ್ನೆಗೆ ಉತ್ತರಿಸಿದ ಶರಣ ಪ್ರಕಾಶ್ ಪಾಟೀಲ್, ಸಾರ್ವಜನಿಕ ಜೀವನದಲ್ಲಿ ಇರುವವರು ಈ ರೀತಿ ಹೇಳಿಕೆ ನೀಡಬಾರದು. ಅವರ ಸಿಡಿ ಇದೆ, ಇವರ ಸಿಡಿ ಇದೆ ಎನ್ನುವಂತಹ ಹೇಳಿಕೆಗಳಿಂದ ಸಾರ್ವಜನಿಕರು ರಾಜಕಾರಣಿಗಳನ್ನ ಹಗುರವಾಗಿ ನೋಡುತ್ತಾರೆ. ಹಾಗಾಗಿ ಯಾರೊಬ್ಬರು ಕೂಡ ಇಂತಹ ಹೇಳಿಕೆ ನೀಡಬಾರದು ಎಂದರು. ಪರಿಸ್ಥಿತಿಯ ಲಾಭಕ್ಕೆ ಹವಣಿಕೆ ಘಟನೆ ಹಿನ್ನೆಲೆ ಬಿಜೆಪಿ ನಾಯಕರು ಪರಿಸ್ಥಿತಿಯ ಲಾಭ ಪಡೆದುಕೊಳ್ಳಲು ಯತ್ನಿಸುತ್ತಿದ್ದಾರೆ ಎಂದು ಪ್ರಿಯಾಂಕ ಖರ್ಗೆ ಹೇಳಿದ್ದಾರೆ. ಯಾವುದೇ ವೈಯಕ್ತಿಕ ಘಟನೆ ನಡೆದರೂ ಕೂಡ ಅದನ್ನ ಪಕ್ಷಕ್ಕೆ ತಂದುಕೊಡುವ ಪ್ರಯತ್ನ ಕೈಬಿಡಬೇಕು ಅಂತ ಸಲಹೆ ಕೊಟ್ಟಿದ್ದಾರೆ. ಈ ಸಲ ಬಿಜೆಪಿ ಇನ್ನೂರು ಸ್ಥಾನ ಗಳಿಸುವುದು ಕೂಡ ಕಷ್ಟವಿದೆ. ಹಾಗಾಗಿ ಪ್ರಧಾನ ಪ್ರಧಾನಿ ಮೋದಿ ಮಂಗಳಸೂತ್ರದ ವಿಚಾರ ಪ್ರಸ್ತಾಪಿಸಿದ್ದಾರೆ. ಅವರ ಹೇಳಿಕೆ ಹತಾಶೆಯಿಂದ ಕೂಡಿದೆ ಅಂತ ಅಜಯ್ ಸಿಂಗ್ ಹೇಳಿದ್ದಾರೆ. ಶಿವಕುಮಾರ್ ಎಸ್ಕೆ ಹಿರೇಮಠ್, ಕಲಬುರಗಿ.
ಏನೆಲ್ಲ ನಾವು ಆ, ಕಲ್ಪನೆಗಳಿದೆ ಅಂತಕ್ಕಂಥದ್ದು ಕಲಬುರಗಿ ನೆಕ್ಸ್ಟಿನ ಒಂದು ಆ, ಪತ್ರಿಕೆಯನ್ನು ತಮಗೆ ಕೊಡ್ತಾ ಇದ್ದೀವಿ. ಅದಕ್ಕಾಗಿ ಇವತ್ತು ವಿಶೇಷವಾಗಿ ಈ ಚುನಾವಣೆಯಲ್ಲಿ ಆ, ಶಕ್ತಿ ಕಾರ್ಯಕ್ರಮ ಆಗಿರ್ಬೋದು, ಅನ್ನಭಾಗ್ಯ, ಯುವ ನಿಧಿ, ಈ ಎಲ್ಲ ಕಾರ್ಯಕ್ರಮದ ಟೋಟಲ್ ಎಫೆಕ್ಟು ಖಂಡಿತವಾಗಿಯೂ ಕೂಡ ಇವತ್ತು ಆ, ನಮ್ಮ ಪಕ್ಷದ ಪರವಾಗಿದೆ ಅಂತಕ್ಕಂಥ ಒಂದು ಫೀಡ್ಬ್ಯಾಕು ನಮ್ಮ ಕಾರ್ಯಕರ್ತರು ಕೊಟ್ಟಿದ್ದಾರೆ. ಹಾಗಾಗಿ ಇದು ಚುನಾವಣೆ ಕೇವಲ ಇನ್ನು ಮೂರು ದಿವಸ, ಅಂದರೆ ಇವತ್ತು ಮೂರನೇ ತಾರೀಕು, ನಾಲ್ಕೈದು ಆರು ಮೂರೇ ದಿವಸ ಚುನಾವಣೆ ಉಳಿದಿದೆ. ಹಾಗಾಗಿ ಆ, ನಾನು ಜಿಲ್ಲೆಯ ತಮ್ಮ ಮುಖಾಂತರ ಜನರಿಗೆ ಮನವಿ ಮಾಡ್ಕೊಳ್ಳೋದೇನೆಂದ್ರೆ, ತಾವೆಲ್ಲ ಕಾಂಗ್ರೆಸ್ ಪಕ್ಷಕ್ಕೆ ಆಶೀರ್ವಾದ ಮಾಡಿ. ಇವತ್ತು ಖಂಡಿತವಾಗಿಯೂ ರಾಧಾಕೃಷ್ಣ ಅವರ ಏನು ಸಂಕಲ್ಪ ಇದೆ ಕಲಬುರಗಿ ನೆಕ್ಸ್ಟ್, ಅದನ್ನ ಕಾರ್ಯಗತ ಮಾಡ್ತಕ್ಕಂಥದ್ದು ನಮ್ಮೆಲ್ಲ ಜವಾಬ್ದಾರಿಯಾಗಿದೆ. ಮತ್ತು ನಮ್ಮೆಲ್ಲ ಕಲಬುರಗಿ ಜಿಲ್ಲೆಯ ಜನತೆಯಲ್ಲಿ ನನ್ನ ಮನವಿ ಏನಿದೆ ಅಂದ್ರೆ, ತಮ್ಮ ಓಟು ಕಲಬುರಗಿ ಜಿಲ್ಲೆಯ ಅಭಿವೃದ್ಧಿಗಾಗಿ, ತಮ್ಮ ಓಟು ಕಮರ್ ಕಲಬುರಗಿ ಜಿಲ್ಲೆಯ ಒಂದು ಸಮೃದ್ಧಿಗಾಗಿ ಅಂತ ಹೇಳಿ ನನ್ನ ಒಂದು ಮನವಿ. ಮತ್ತು ಜನರಿಂದ ಬಹಳ ಸಕಾರಾತ್ಮಕ ಪ್ರತಿಕ್ರಿಯೆ ಸಿಗ್ತಾ ಇದೆ ನಮಗೆ. ನಮ್ಮ ಫೀಡ್ಬ್ಯಾಕ್, ನಮ್ಮ ಕಾರ್ಯಕರ್ತರಿಂದ ಬರ್ತಕ್ಕಂಥ ಫೀಡ್ಬ್ಯಾಕ್, ಯಾಕಂದ್ರೆ ನಾವು ಗ್ಯಾರಂಟಿ ಕಾರ್ಡು, ನಮ್ಮ ನ್ಯಾಷನಲ್ ಗ್ಯಾರಂಟಿ ಕಾರ್ಡನ್ನ ಈಗಾಗಲೇ ಎಲ್ಲ ಮತ ಎಂಟು ಮತಕ್ಷೇತ್ರಗಳಲ್ಲಿ ಮನೆ ಮನೆಗೆ ಆ ಒಂದು ಸಂದರ್ಭದಲ್ಲಿ ವಿಶೇಷ.
ಮತ್ತು ಆ ಬಿಲ್ಡಿಂಗ್ ಜಾಗಗಳು ಕೊಡ್ಬೇಕಾದ್ರೆ ಕಾಂಗ್ರೆಸ್ ಸರ್ಕಾರದಾಗ ನಾನು ಕಾಂಗ್ರೆಸ್ ಪಕ್ಷದ ಆವಾಗ ಮುಖಂಡ ಆಗಿದ್ದೆ, ಆವಾಗ ಸಿಕ್ಕಿದ್ದೆ ಖರೆ. ನಂತರ ಯಾ- ನಮ್ಮ ಬಿಜೆಪಿದಾಗ ಐದು ವರ್ಷ ನಾವಿದ್ರೂ ಏನಿಲ್ಲ, ಐದಿಲ್ಲ ಹತ್ತು ವರ್ಷ ಇದ್ದಿದ್ದೀವಿ. ಅವರು ಶರಣ್ ಪ್ರಕಾಶ್ ಪಾಟೀಲ್ ಸಾಹೇಬರು ಬಹಳ ಸಮೀಪದಲ್ಲಿ ನಮ್ ನೋಡ್ಯಾರ ಹಿಂದ, ಅವ್ರಿಗೆ ಗೊತ್ತಿದೆ. ನಾವಿಬ್ರು ಈಗಲೂ ಕೂಡ ಆವಾಗ ಇದ್ದಿದ್ದೆವು. ಬಟ್ ಇವತ್ತಿನಿಂದ ನಾನು ಕಾಂಗ್ರೆಸ್ ಪಕ್ಷದ ಅಭಿವೃದ್ಧಿ ನೋಡಿ ಜಾಯ್ನ್ ಆಗಿದ್ದೆ.
ಹೃದಯಪೂರ್ವಕ ನಮಸ್ಕಾರಗಳು. ಮೊದಲನೇದಾಗಿ ವಿಠಲ್ ಜಾಧವ್ ಅತ್ಯಂತ ಬಂಜಾರ ಸಮಾಜದಲ್ಲಿ ಪ್ರಭಾವಿ ನಾಯಕರು. ಅವರು ಪಕ್ಷದಲ್ಲಿ ಸೇರ್ಪಡೆ ಆಗಿದ್ದಕ್ಕಾಗಿ ನಾನು ಬೆಂಗಳೂರಲ್ಲಿ.
ಕೇಳ್ತಾ ಇದ್ರು, ನಮ್ಮ ಅಭ್ಯರ್ಥಿಯಾದಂಥ ರಾಧಾಕೃಷ್ಣ ಅವರು ಅಭಿವೃದ್ಧಿಗೆ ಯಾವ ಸಂಕಲ್ಪವನ್ನ ಅಥವಾ ಯಾವ ನೀಲಿ ನಕ್ಷೆಯನ್ನ ಹಾಕೊಂಡಿದ್ದಾರೆ. ಅವರ ಮಾತಾಡೋದು ಕಮ್ಮಿ, ತಮ್ಗೆಲ್ಲರಿಗೂ ಗೊತ್ತಿರೋ ಹಾಗೆ. ಯಾರು ತಾವು ತಮ್ಮ ಕೆಲವು ಜನರಿಗೆ ಯಾರು ಇಂಟರ್ವ್ಯೂ ಕೊಟ್ಟಾಗ ಕೂಡ ಅವರು ಹೇಳಿದ್ರು, ಸ್ವಲ್ಪ ಸಮಯ ಕೊಡಿ, ಎಲ್ಲ ನಮ್ಮ ಕಾರ್ಯಕರ್ತರ ಜೊತೆ, ಸಾರ್ವಜನಿಕರ ಜೊತೆ, ಮತ್ತೆ ಯಾವ್ಯಾವ ವಲಯಗಳಿರ್ತವೆ ಆ ವಲಯದ ತಜ್ಞರ ಜೊತೆ ಮಾತನಾಡಿ ನಾನು ತಮ್ಮ ಮುಂದೆ ಒಂದು ನೀಲಿ ನಕ್ಷೆಯನ್ನ ಇಡ್ತೀನಿ ಅಂತ ಹೇಳಿದ್ರು. ಅವ್ರು ಹೇಳ್ದಂಗೆ ಇವತ್ತು ಸ್ವಲ್ಪ ತಡವಾದ್ರೂ ಕೂಡ ಒಂದು ನೀಲಿ ನಕ್ಷೆಯನ್ನ ತಮ್ಮ ಮುಂದೆ ಪಕ್ಷ ಹಾಗೂ ಅವರು ಸೇರಿ ಒಂದು ಮ್ಯಾನಿಫೆಸ್ಟೋ ತರ, ಒಂದು ಲೋಕಲ್ ಮ್ಯಾನಿಫೆಸ್ಟೋವನ್ನ ನಾವು ಇಟ್ಟಿದ್ದೀವಿ. ಬಹಳ ಸ್ಪಷ್ಟವಾಗಿ ಇದರ ಸಂಕಲ್ಪ ನೀವು ನೋಡಿದ್ರೆ ಕಲಬುರ್ಗಿ ನೆಕ್ಸ್ಟ್ ಅಂದ್ರೆ ನಮ್ಮ ಮುಂದಿನ ಕಲಬುರ್ಗಿ ಹೇಗಿರಬೇಕು. ನಾವು ಬಿಜೆಪಿ ಅವ್ರ ತರ ಸುಳ್ಳು ಹೇಳಿ ಓಡೋಗೋರಲ್ಲ. ನಿನ್ನೆ ಮೊನ್ನೆ ಶರಣ್ ಪ್ರಕಾಶ್ ಸಾಹೇಬರಿಗೆ ನಾವು ಇದ್ರ ಬಗ್ಗೆ ನಾವು ಮಾತನಾಡ್ಬೇಕಾದ್ರೆ, ಫೈನಲೈಸ್ ಮಾಡ್ಬೇಕಾದ್ರೆ ಬಹಳ ಸ್ಪಷ್ಟವಾದಂತ ನಿರ್ದೇಶನ ಬಂದಿದ್ದೇನಪ್ಪಾ ಅಂದ್ರೆ, ಯಾವುದನ್ನ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ ಅದನ್ನ ನಾವು ಜನರಿಗೆ ತಪ್ಪು ಮಾಹಿತಿಯನ್ನ ಕೊಡಬಾರ್ದು, ಅದು ತಪ್ಪು ಆಶ್ವಾಸನೆ ಕೊಡಬಾರ್ದು. ತಾವು ಇಲ್ಲಿ ಸಂಪೂರ್ಣವಾಗಿ ಓದಿದ್ರೆ ಈ ಬುಕ್ಲೆಟ್ ಅನ್ನ, ಬ್ರೋಷರ್ ಅನ್ನ, ಪ್ರತಿ ವಲಯದಲ್ಲಿ ಇಂಪ್ರೂವ್ಮೆಂಟ್ ಮಾಡ್ಬೋದು, ಎನ್ಹ್ಯಾನ್ಸ್ಮೆಂಟ್ ಮಾಡ್ಬೋದು, ಮತ್ತೆ ಎಂಪವರ್ಮೆಂಟ್ ಮಾಡ್ಬೋದು ಅಂದ್ಬಿಟ್ಟು ಸ್ಪಷ್ಟವಾದಂತ ನೀಲಿ ನಕ್ಷೆಗಳನ್ನ ಇದರಲ್ಲಿ ಇದೆ. ಉದಾಹರಣೆಗೆ ನಿಮ್ಮ ಅಗ್ರಿಕಲ್ಚರ್ನಲ್ಲಿ ನಮ್ಮ G I tag in agriculture horticulture products ಇದೆ. ನಮ್ಮ ತೊಗರಿ ಇರ್ಬೋದು, ಕಮಲಾಪುರ್ ಬಾಳೆಹಣ್ಣು ಇರ್ಬೋದು, ಅದನ್ನ ಯಾವ ರೀತಿ ನಾವು ಆ, ರಾಷ್ಟ್ರೀಯ ಮತ್ತೆ ಆ, ರಾಜ್ಯಕ್ಕೆ ಒಂದು ಮಾರುಕಟ್ಟೆಗೆ ನಾವು ಕೊಡ್ಬೋದು ಅಂದ್ಬಿಟ್ಟು ಒಂದು ಪ್ಲಾನ್ ಹಾಕೊಂಡಿರ್ಬೋದು. ಅಥವಾ ಮೊನ್ನೆ ತಾವು ನೋಡಿದ್ರಿ, ತಮ್ದೆಲ್ಲರ ಸಲಹೆ ಮೇರೆಗೆ ನಾವು ಕಲಬುರಗಿ ರೊಟ್ಟಿ ಅಂತ ಒಂದು ಬ್ರ್ಯಾಂಡ್ ಅನ್ನ ಲಾಂಚ್ ಮಾಡಿದ್ವಿ. ಅಂದ್ರೆ ರೈತರಿಗೂ ರೈತರಿಗೂ ಅನುಕೂಲ, ಯಾರು ರಿಟೇಲ್ ಮಾಡ್ತಾರೆ ಅವರಿಗೂ ಅನುಕೂಲ ಆಗುವ ರೀತಿನಲ್ಲಿ ಮಾಡ್ತಾರೆ. ಮತ್ತೆ ನಮ್ಮ ರೈತರಿಗೆ ಯಾವ ರೀತಿ ಆಧುನಿಕವಾದಂತ ಆ, ಏನು ಮೆಕನೈಸೇಷನ್ ಅಂತ ನಾವೇನ್ ಹೇಳ್ತೀವಿ, ಆಧುನೀಕರಣ ಆ, ಸಂಕೀರ್ಣಗಳನ್ನ ನಾವು ಕೊಡ್ಬೋದು, ಡ್ರೋನ್ ಹಬ್ಗಳನ್ನ ಮಾಡಿ ಅವರಿಗೆ ಆ ಪರ- ಪ್ರತಿ ಏಕರೆಗೆ ಅವರಿಗೆ ಈಲ್ಡ್ ಜಾಸ್ತಿ ಮಾಡುವಂಥದ್ದಿರ್ಬೋದು. ಹೀಗೆ ಆ, ಬಹಳ ಸ್ಪೆಸಿಫಿಕ್ ಆಗಿ ಪ್ರತಿ ವಲಯದಲ್ಲಿ ಅಗ್ರಿಕಲ್ಚರ್ ಇರ್ಬೋದು, ಫಿಶರೀಸ್ ಇರ್ಬೋದು, ಸೋಷಿಯಲ್ ವೆಲ್ಫೇರ್ನಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ಇನ್ನು ಐದು ವರ್ಷದಲ್ಲಿ ಪ್ರಾಮಾಣಿಕವಾಗಿ ನಾವು ಪ್ರಯತ್ನ ಮಾಡದೆ ಬ್ಯಾಕ್ವರ್ಡ್ ಹಾಸ್ಟೆಲ್ಗಳು ಮತ್ತೆ ಸೋಷಿಯಲ್ ವೆಲ್ಫೇರ್ ಹಾಸ್ಟೆಲ್ಗಳು ಯಾವುದು ಇದರಲ್ಲಿ ಯಾವುದು ರೆಂಟೆಡ್ ಬಿಲ್ಡಿಂಗ್ನಲ್ಲಿ ನಡೀತಾ ಇದೆ, ಸ್ವಂತ ಕಟ್ಟಡಗಳಾಗಲಿಕ್ಕೆ ನಾವು ಆ, ಎಲ್ಲರೂ ಸೇರಿ ಪ್ರಯತ್ನ, ಕೇಂದ್ರದ ಅನುದಾನ ಇರ್ಬೋದು, ರಾಜ್ಯದ ಅನುದಾನ ಇರ್ಬೋದು, ಎರಡೂ ಸೇರಿಸಿ ನಾವು ಮಾಡ್ಬೋದು ಅಂತ. ಮತ್ತೆ ತಾವು ಯಾವಾಗಲೂ ನಮ್ಮ ದೊಡ್ಡ ಆ, ಪ್ರಶ್ನೆ ಯಾವ ಚುನಾವಣೆಯಲ್ಲಿ ಏನಿದೆ ಅಂದ್ರೆ ಬಂಡವಾಳದಿರ್ಬೋದು, ವಾಣಿಜ್ಯದಿರ್ಬೋದು, ಅದಕ್ಕೂ ಕೂಡ ಇವತ್ತು agri incubation agri agri business incubation centre ಅನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ಆ ನಮ್ಮ ಟೆಕ್ಸ್ಟೈಲ್ ಹಬ್ಬಿನ ಏನು ಒಂದು ಕನಸಿದೆ, ಅದನ್ನ ನನಸು ಒಂದು ಸಣ್ಣ ಪ್ರಮಾಣದಲ್ಲಿ ಪ್ರಯತ್ನ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ ಅಂತ ಕೂಡ ಇದರಲ್ಲಿದೆ. ಮತ್ತೆ ಏನ್ M S M E manufacturing hub ನಮ್ಗೆ ಕೈ ತಪ್ಪಿತ್ತು, medium and small and micro and enterprises, ಅದರದ್ದು ಕೂಡ ನಾವು ಆ, ಪ್ರಯತ್ನ ಮಾಡಿ ಒಂದು ಎಸ್ಟಾಬ್ಲಿಷ್ಮೆಂಟ್ ಮಾಡಬೇಕು ಅಂತ. ಮತ್ತೆ ನವೋದ್ಯಮಗಳನ್ನ ಹೇಗೆ ಉತ್ತೇಜನೆ ಮಾಡ್ಬೋದು, ಯಾವ ರೀತಿ ನಮ್ಮ ಯುವ ಸಂಪನ್ಮೂಲವನ್ನ ಆ, ಶಿಕ್ಷಣದಲ್ಲಿ ಅಂದ್ರೆ ಟೆಂತ್ ಸ್ಟ್ಯಾಂಡರ್ಡ್ ರಿಸಲ್ಟ್ ಜಾಸ್ತಿ ಮಾಡ್ಬೋದು, ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಅವರಿಗೆ ಎನ್ಕರೇಜ್ ಮಾಡ್ಬೋದು, ಕಮ್ಯುನಿಕೇಶನ್ಸ್ ಜಾಸ್ತಿ ಮಾಡ್ಬೋದು. ಒಟ್ಟಾರೆ ನಮ್ಮ ಆ, ಇರುವಂತ ಇನ್ಫ್ರಾಸ್ಟ್ರಕ್ಚರ್ನ ಎನ್ಹ್ಯಾನ್ಸ್ಮೆಂಟು, ಇಂಪ್ರೂವ್ಮೆಂಟು ಮತ್ತು ಎಂಪವರ್ಮೆಂಟ್ ಆಫ್ ಹ್ಯೂಮನ್ ರಿಸೋರ್ಸ್ ಬಹಳ ಸ್ಪಷ್ಟವಾಗಿ ಅವ್ರು ಮಾತನಾಡುವಾಗ ಹೇಳಿದ್ದಾರೆ. ನಮ್ಮ ನಿಜವಾದ ಆಸ್ತಿ ನಮ್ಮ ಮಾನವ ಸಂಪನ್ಮೂಲ. ಈ ಮಾನವ ಸಂಪನ್ಮೂಲವನ್ನ ನಾವು ಯಾವ ರೀತಿ ನಾವು ಬಳಸ್ಕೊಂಡು ಮುಂದಿನ ಕಲಬುರಗಿಗೆ ಉಪಯುಕ್ತ ಆದಂಗೆ ಯಾವುದೇ ವಲಯದಲ್ಲಿರ್ಬೋದು. ಇನ್ಫ್ಯಾಕ್ಟ್ ನೀವು ನೋಡಿದ್ರೆ ಇವೆ. ಮತ್ತೆ ಕ್ರೀಡೆಯನ್ನ, ಸ್ಪೋರ್ಟ್ಸ್ ಅನ್ನ ಸ್ಕಿಲ್ಸ್ ಡೆವಲಪ್ಮೆಂಟ್ ಅಂತ ಟ್ರೀಟ್ ಮಾಡಿ ಅದಕ್ಕೆ ಸ್ಕಿಲ್ಸ್, ಆ ಸ್ಪೋರ್ಟ್ಸ್ ಸ್ಕಿಲ್ಸ್ ಕೂಡ ನಾವು ಎನ್ಹ್ಯಾನ್ಸ್ಮೆಂಟ್ ಮಾಡಲಿಕ್ಕೆ, ಅದು ವಿಶೇಷವಾಗಿ ಮಹಿಳೆಯರ ಕ್ರೀಡಾಂಗಣ, ಪ್ರತ್ಯೇಕವಾದಂಥ ಇಂಡೋರ್ ಮಹಿಳೆಯರ ಕ್ರೀಡಾಂಗಣ ಇಲ್ಲ ನಮ್ಮ ಜಿಲ್ಲೆನಲ್ಲಿ. ನಮ್ಮ ಬೆಂಗಳೂರಿನಲ್ಲಿದೆ, ಮೈಸೂರಿನಲ್ಲೂ ಕೂಡ ಇದೆ ಅಂತ ಕೇಳ್ಪಟ್ಟಿದ್ದೀನಿ. ಆದ್ರಿಂದ ನಮ್ಮ ಜಿಲ್ಲೆನಲ್ಲೂ ಕೂಡ ನಾವು ಒಂದು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಮತ್ತೆ ಆ, ಆರೋಗ್ಯ ವಲಯದಲ್ಲಿ ಬಹಳ ಸ್ಪೆಸಿಫಿಕ್ ಆಗಿ ಏನು ನಿಮ್ಮ ಆ, ಬಹಳ ನಮ್ಮ ಭಾಗದಲ್ಲಿ ಏನು ನಿಮ್ಮ ಆ, ನವಜಾತ ಶಿಶುಗಳಿಗಾಗಿ ಆ, ಸುಸಜ್ಜಿತ ಸ್ಕ್ರೀನಿಂಗ್ ವ್ಯವಸ್ಥೆ ಇರ್ಬೋದು, ಅನಿಮಿಯಾ ಮುಕ್ತ ಕಲಬುರಗಿ ಇರ್ಬೋದು, ಇವೆಲ್ಲ ಏನು ಸಣ್ಣ ಸಣ್ಣ ಇಂಟರ್ವೆನ್ಷನ್ಸ್, ಬಟ್ ಬಹಳ ಪರಿಣಾಮಕಾರಿ ಆಗುತ್ತೆ. ಅದಕ್ಕೆ ಸಣ್ಣ ಹೆಜ್ಜೆಗಳು ಸಾರ್ಥಕ ಸಾಧನೆಗಳು ಅಂತ ಹೇಳೋದು. ಒಂದು ಸ್ಪೆಸಿಫಿಕ್ ಪ್ರಾಬ್ಲಮ್ ಅನ್ನ ತಗೊಂಡು ಅದನ್ನ ಹಂಡ್ರೆಡ್ ಪರ್ಸೆಂಟ್ ನಿವಾರಣೆ ಮಾಡಲಿಕ್ಕೆ ಒಂದು ಪ್ರಾ- ಪ್ರಾಮಾಣಿಕ ಪ್ರಯತ್ನ. ಪ್ರವಾಸೋದ್ಯಮದಲ್ಲೂ ಕೂಡ ಈಗ ಮಲ್ಕೇಡ್ ಕೋಟೆ ಇರ್ಬೋದು, ಸನ್ನತಿ ಇರ್ಬೋದು, ನಿಮ್ಮ ಆ, ಮಲ್ಕೇಡಿನ ನಮ್ಮ ಪುಣ್ಯಕ್ಷೇತ್ರ ಇರ್ಬೋದು, ಬ್ರಾಹ್ಮಣ ಸಮಾಜದ ಒಂದು ಪುಣ್ಯಕ್ಷೇತ್ರ ಇರ್ಬೋದು, ಜಯತೀರ್ಥ ಮಠ ಇರ್ಬೋದು, ಇವೆಲ್ಲಾನು ಕೂಡ ಟೂರಿಸಂ ಹಬ್ಸ್ ಮಾಡ್ಬೋದು. ಏನಿಲ್ಲ, ಅದಕ್ಕೇನ್ ಐವತ್ತು ಕೋಟಿ ಅರವತ್ತು ಕೋಟಿ ಬೇಕಾಗಿಲ್ಲ. ಒಂದು ನಿರ್ದಿಷ್ಟವಾದಂತ ಒಂದು ಬ್ಲೂ ಪ್ರಿಂಟ್ ಅನ್ನ ಇದಕ್ಕೆಲ್ಲ ವಲಯಗಳಿಗೆ ಹಾಕೊಂಡು small interventions, good budget allocation ಮಾಡಿ ನಮ್ಮ ಜನರಿಗೆ, ಅಂದ್ರೆ ಈ ಭಾಗದ ಜನರಿಗೆ ಇನ್ವೆಸ್ಟ್ಮೆಂಟು ಬರಬೇಕು, ಎಂಪ್ಲಾಯ್ಮೆಂಟು ಜನರೇಟ್ ಆಗ್ಬೇಕು ಆ ವಲಯದಲ್ಲಿ. ಅಗ್ರಿಕಲ್ಚರ್ ಇರ್ಬೋದು, ಸ್ಪೋರ್ಟ್ಸ್ ಇರ್ಬೋದು, ಹೆಲ್ತ್ ಇರ್ಬೋದು, ಎಜುಕೇಶನ್ ಇರ್ಬೋದು, ನಗರಾಭಿವೃದ್ಧಿ ಇರ್ಬೋದು, ಫಾರೆಸ್ಟ್ ಇರ್ಬೋದು, ಎಲ್ಲನೂ ಕೂಡ ಇದೆ. ಸೊ ನಗರಾಭಿವೃದ್ಧಿನಲ್ಲೂ ಕೂಡ ತಾವು ನೋಡಿದ್ರೆ ನಮ್ಮ ಸ್ಟಾರ್ಮ್ ವಾಟರ್ ಡ್ರೈನ್ಗಳದ ಕ್ಲಿಯರೆನ್ಸಸ್ ಇರ್ಬೋದು, ಮತ್ತೆ ಇಲ್ಲಿ ಸ್ಮಾರ್ಟ್ ಸಿಟಿ ಅಂತ ಏನದು ಮಿಸ್ಕನ್ಸೆಪ್ಷನ್ ಬಿಜೆಪಿ ಅವ್ರು ಮಾಡಿದ್ರು. ನಾವು ನಿಜವಾಗ್ಲೂ ಸ್ಮಾರ್ಟ್ ಸಿಟಿ ಮಾಡ್ಬೋದಾ, ನಮ್ಮ ಏರ್ ಕ್ವಾಲಿಟಿಯನ್ನ ಇಂಪ್ರೂವ್ ಮಾಡ್ಬೋದಾ, ನಮ್ಮ ಅರಿಡಿಟಿ ಏನಿದೆ ನಮ್ಮ ಜಿಲ್ಲೆನಲ್ಲಿರ್ಬೋದು, ನಮ್ಮ ಸಿಟಿನಲ್ಲಿರ್ಬೋದು, ಅದರದ್ದು ಕೂಡ ನಾವೇನಾದರೂ ಆ, ಪ್ರಯ ಪ್ರಯತ್ನ ಮಾಡಿ ಒಂದು ಸುಂದರ ಮತ್ತೆ ಸಮೃದ್ಧ ಕಲಬುರಗಿಗೆ ನಾವು ನಾಂದಿ ಇಡಬಹುದಾ ಅಂತ ಒಂದು ಪ್ರಾಮಾಣಿಕ ಪ್ರಯತ್ನ ಕಲಬುರಗಿ ನೆಕ್ಸ್ಟ್ ಆಗಿದೆ. ನವ ಕಲಬುರಗಿಯ ಹೊಸ ಸಂಕಲ್ಪನೇ ಕಲಬುರಗಿ ನೆಕ್ಸ್ಟ್. ಸೊ ಆದ್ರಿಂದ ತಾವು ದಯವಿಟ್ಟು ಇದನ್ನ ಆ, ಓದಿ, ತಮ್ದೇನಾದ್ರೂ ಸಲಹೆ ಇದ್ರೆ ಕೂಡ ನಾವು ಮಾಡ್ಬೋದು. ಇನ್ನ ಮುಂದಿನ ನಾಲ್ಕು ವರ್ಷ ನಮ್ಮ ರಾಜ್ಯದಲ್ಲಿ ನಮ್ಮ ಸರ್ಕಾರ ಇದೆ. ಐದು ವರ್ಷದ ಐದು ವರ್ಷ ಮುಂದಿನ ಐದು ವರ್ಷ ಇವರೇ ಲೋಕಸಭೆ ಎಂ ಪಿ ಇರ್ತಾರೆ. ಆ ಕಾನ್ಫಿಡೆನ್ಸ್ ನಮ್ಗೆ ಸಂಪೂರ್ಣವಾಗಿದೆ. ಸೊ ನಿಮ್ದು ಏನೇ ಸಲಹೆ ಇದ್ರು ಕೂಡ ಅದರಲ್ಲಿ ಇರುತ್ತೆ. ನೀವು ಕೇಳ್ಬೋದು, ನೀರಾವರಿ ಇಲ್ಲ, ಸಣ್ಣ ನೀರಾವರಿ ಯೋಜನೆಗಳಿಲ್ಲ, ಅಥವಾ ಬೃಹತ್ ನೀರಾವರಿ ಯೋಜನೆ ಇಲ್ಲ, ಅದು ಯಾವುದು ನಾನು ಮಾಡ್ಲಿಕ್ಕೆ ಹೋಗಿಲ್ಲ. ನಾನು ಹೇಳ್ದಂಗೆ.
ಬಿಡುಗಡೆ ಆಗಿತ್ತು. ಈ ಬಾರಿ ಐದು ಸಾವಿರ ಕೋಟಿ ಅಂತ ಮೊನ್ನೆ ಬಜೆಟ್ ಅಲ್ಲೂ ಕೂಡ ಘೋಷಣೆ ಆಗಿದೆ. ಮೊನ್ನೆ ಮಾನ್ಯ ಮುಖ್ಯಮಂತ್ರಿಗಳು ಬಂದಾಗಲೂ ಕೂಡ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದರಲ್ಲಿ ಸ್ಮಾರ್ಟ್ ಸಿಟಿಗೂ ಕೂಡ ನಾವು ಯಾವ ಒಂದು ರೀತಿಯಿಂದ ನಾವು ಅಳವಡಿಸ್ ಅಳವಡಿಸ್ಕೊಳ್ಬಹುದು ಅಂತ ನಾವು ಖಂಡಿತವಾಗಿ ನಾವು ನೋಡ್ತೀವಿ. ಈ ವರ್ಷ ನಾವು ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿ ವತಿಯಿಂದ ಯಾವ ಒಂದು ರೀತಿಯಿಂದ ನಾವು ಇವಾಗ ಶಿಕ್ಷಣಕ್ಕಾಗಿ ಅಕ್ಷರ ಆವಿಷ್ಕಾರ ನಾವು ಹಮ್ಮಿಕೊಂಡಿದ್ದೀವಿ. ಸುಮಾರು ಏಳ್ನೂರು ಕೋ ಐವತ್ತು ಕೋಟಿ ಅನುದಾನ ನಾವು ಇಟ್ಟಿದ್ದೀವಿ. ಆರೋಗ್ಯ ಆವಿಷ್ಕಾರಕ್ಕೋಸ್ಕರನು ಕೂಡ ಮುನ್ನೂರು ಕೋಟಿ, ಉದ್ಯೋಗ ಆವಿಷ್ಕಾರ ಕಲಿಕಾ ಆಶ್ರಯ ಡಾಕ್ಟರ್ ಶರಣ್ ಪ್ರಕಾಶ್ ಪಾಟೀಲ್ ಅವರು ಕೂಡ ಇದ್ದಾರೆ. ಸುಮಾರು ಇಪ್ಪತ್ತೈದು ಸಾವಿರ ಯುವಕರಿಗೆ ನಾವೇನ್ ಕೊಡ್ತಾ ಇದೀವಿ. ಮತ್ತು ಮಿನಿ ವಿಧಾನಸೌಧ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬ್ರು ಎರಡ್ ಸಾವಿರ ಹದಿನೆಂಟರಲ್ಲೇ ಹೇಳಿದ್ರು. ಈಗ ಒಂಬತ್ತು ತಾಲೂಕುಗಳಲ್ಲಿ ನಾವು ಮಿನಿ ವಿಧಾನಸೌಧ ನಾವು ಮಾಡಿದ್ದೀವಿ, ಮತ್ತೆ ಇನ್ನ ಹತ್ತು ತಾಲೂಕುಗಳು ಕೂಡ ನಾವು ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಾಗಿ ಈಗ ನಾವು ಏನೇನು ಈಗ ಗುಲ್ಬರ್ಗ ನೆಕ್ಸ್ಟ್ಗೆ ಏನೇನು ಅವಶ್ಯಕತೆ ಇರ್ತದೆ, ನಾವು ಏನೇನು ಹೇಳಿದೀವಿ, ಒಂದ್ ವೇಳೆ ಏನಾದ್ರೂ ಹೆಚ್ಚು ಕಡಿಮೆ ನಮ್ಮ ಸರ್ಕಾರ ಕಡೆಯಿಂದ ಅನುದಾನ ಸ್ವಲ್ಪ ತಡವಾದ್ರೆ ಈ ಒಂದು ಕಲಬುರ್ಗಿ ನೆಕ್ಸ್ಟ್ಗೋಸ್ಕರ ನಮ್ಮ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಯಿಂದ ಸಂಪೂರ್ಣವಾದ ಒಂದು ಸಹಕಾರ, ಹೆಚ್ಚಿನ ಒಂದು ಆದ್ಯತೆ ನಾವು ಕಲಬುರ್ಗಿ ಕೊಡ್ತೀವಿ.
ಗುಲ್ಬರ್ಗ ನೆಕ್ಸ್ಟ್ಗೆ ಪ್ರಾಮಿಸ್ ಮಾಡಿದ್ದೀವಿ.
Any questions you can ask.
ಸರಿ, ಕಲಬುರ್ಗಿ ಕನ್ನಡ ಇದೆ, ನೆಕ್ಸ್ಟ್ ಇಂಗ್ಲಿಷ್ ಇದೆ, ಏನು ಇದ್ರ?
ಎರಡು ಅಂದ್ರೆ ಇಲ್ಲಿ ಸಮಗಮ. ನಾವು ಹಳೆ ಬೇರು ಹೊಸ ಚಿಗುರು ಅಂತ ಹೇಳ್ತಾರಲ್ಲ, ನಾವು ಆ ಕಾನ್ಸೆಪ್ಟ್ ಅಲ್ಲಿ, because generation change ಆಗ್ತಾ ಇದೆ. ನಾವು ಹಳೆಯದನ್ನು ಕೂಡ ಇಟ್ಕೋಬೇಕು, ಫ್ಯೂಚರ್ ಜನರೇಷನ್ ಹಳೆ ಬೇರು ಹೊಸ ಚಿಗುರು ಸೇರಿ ಕಲಿ ನಾವು ನಮ್ಮ ಸಂಸ್ಕೃತಿ ಉಳಿಸ್ಕೊಂಡು ಹೊಸ ಆಧುನಿಕ ಒಂದು ನಗರವನ್ನ ಸ್ಥಾಪನೆ ಮಾಡ್ತಕ್ಕಂಥದ್ದಕ್ಕೆ ಅದು ಸಂಕೇತ.
ಅದು
Thank you.
ನಮ್ಮ ನಮ್ಮ ಸ್ನೇಹಿತರ ಮಾಹಿತಿಗೋಸ್ಕರ, ರಾಧಾಕೃಷ್ಣ ರಾಧಾಕೃಷ್ಣ ಅವರು ಕಳೆದ ಒಂದೆರಡು ದಶಕದಿಂದ ಒಂದು ಮೌನವಾದಂತ ಕ್ರಾಂತಿ ಕೂಡ ಮಾಡ್ತಾ ಇದ್ದಾರೆ. ಅವ್ರದ್ದಾದಂತ ಒಂದು ಅಳಿಲ್ ಸೇವೆ. ಬಹಳಷ್ಟು ಜನ ಯುವಕರಿಗೆ ಉಚಿತವಾಗಿ ಏನು ನಿಮ್ಮ ಕಾಂಪಿಟೇಟಿವ್ ಎಕ್ಸಾಮ್ ಬರೆಯಲಿಕ್ಕೆ ಅವರು ಪ್ರೋತ್ಸಾಹ ನೀಡ್ತಾರೆ. ನೂರಾರು ಜನರಿಗೆ training center, training I A S, K A S, banking exams. ಎಷ್ಟೊಂದು ಜನ ಇವತ್ತು A S I A S I ಆಗಿದ್ದಾರೆ, ಪಿ ಎಸ್ ಐ ಆಗಿದ್ದಾರೆ, ತಹಸೀಲ್ದಾರ್ಗಳಾಗಿದ್ದಾರೆ, ಎಸ್ ಡಿ ಎಗಳಾಗಿದ್ದಾರೆ, ಎಫ್ ಡಿ ಎಗಳಾಗಿದ್ದಾರೆ. ಅವಾಗ ಅವ್ರಿಗೆ ಕಂಡು ಬಂದಿದ್ದ ಏನ್ ಕೊರತೆ ಅಂದ್ರೆ ಕಮ್ಯುನಿಕೇಶನ್. ನಮ್ಮ ಭಾಗದಲ್ಲಿ ಈ ಕೆ ಪಿ ಎಸ್ ಸಿ ಅಥವಾ ಕೆ ಇ ಎ ಇದು ಇಂಟರ್ವ್ಯೂ ಬರುತ್ತಲ್ಲ, ಅವಾಗೇ ನಮ್ ಜನ ಎದೆ ಹೊಡೆದು ಬಿಡ್ತಾರೆ, ಏ ಇಲ್ರಿ ಎಲ್ಲ ಮತ್ತೆ ಹಳೆ ಮೈಸೂರು ಭಾಗದವ್ರು ತಗೋತಾರೆ.
ಇನ್ನೊಂದು ಐದು ನಿಮಿಷ.
ಸೊ ಕಮ್ಯುನಿಕೇಶನ್ ಸ್ಕಿಲ್ಸ್ ಇರ್ಬೇಕು, ಎಲ್ಲ ಸಾಫ್ಟ್ ಸ್ಕಿಲ್ಸ್ ಅಂತ ಇರ್ತವೆ, ಅದೆಲ್ಲ ಎಂಪವರ್.